ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಪ್ರೇಕ್ಷಕ ಬಂಧುಗಳಿಗೆ ಆದರದ ಸ್ವಾಗತವನ್ನು ಕೋರ್ತೀನಿ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು ಅಂತಂದರೆ, ಬರೀ ಆರೋಗ್ಯ, ಮನಸ್ಸು, ಅಲ್ಲಿಂದ ಸ್ವಲ್ಪ ಹೊರಗೆ ಬಂದು ಪೆಂಡಲಮ್ ಬಗ್ಗೆ ನಿಮಗೆ ಹೇಳ್ಕೊಡ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ನನ್ನ ಕೈನಲ್ಲಿ ನೋಡಿ ಒಂದು ಪೆಂಡಲಮ್ ಇಟ್ಕೊಂಡಿದ್ದೀನಿ. ಏನಿದು ಪೆಂಡಲಮ್, ಏನು ಮಾಡುತ್ತೆ ಅಂತ ಬಂಧುಗಳೇ, ನಿಮಗೊಂದು ಆಶ್ಚರ್ಯ ಆಗ್ಬೋದು. ಒಂದು ಪುಸ್ತಕ ತೋರಿಸ್ತಾ ಇದ್ದೀನಿ, ಪೆಂಡಲಮ್ ಒಂದು ಮಾಯಾದೀಪ ಅಂತ. ನೀವು ಕೇಳಿರಬೇಕು ಮಾಯಾದೀಪದ ಕತೆ. ಒಬ್ಬ ಜಿನ್ ಅಂತ ಒಬ್ಬ ಇರ್ತಾನೆ, ಝೆನ್ ಅಂತ ಕರೀತಾರೆ. ಅವನು ಆ ಮಾಯಾದೀಪವನ್ನು ನಾವು ಉಜ್ಜಿದಾಗ ಆ ದೀಪವನ್ನು ಆ ಪ್ರತ್ಯಕ್ಷ ಆಗಿಬಿಟ್ಟು, ಜಿ ಹುಜೂರ್, ನಿಮ್ಮ ಆರ್ಡರ್ ನೀವು ಏನು ಹೇಳ್ತೀರೋ ಅದಕ್ಕೆ ನಾನು ಶಿರಸಾ ವಹಿಸಿ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಆ ಕತೆ ನೀವೆಲ್ಲ ಕೇಳಿದ್ದೀರ. ಅದೇ ಒಂದು ತತ್ವದ ಆಧಾರದ ಮೇಲೆ ಈ ಪೆಂಡಲಮ್ ವರ್ಕ್ ಆಗುತ್ತೆ. ಹೌದು, ಇದೇನು ಪೆಂಡಲಮ್ ಹೊಸದಾ? ಖಂಡಿತ ಅಲ್ಲ. ಇದಕ್ಕೂ ಕೂಡ ಸುಮಾರು ಒಂದು ಮೂರು ನಾಲ್ಕು ಸಾವಿರ ವರ್ಷಗಳ ಹಳೆಯ ಇತಿಹಾಸ ಇದೆ ಗೆಳೆಯರೆ. ಏನು ಪೆಂಡಲಮ್? ಯಾವುದೇ ಒಂದು ತೂಕದ ವಸ್ತುವನ್ನು ಒಂದು ದಾರ ಆಧಾರಕ್ಕೆ ಸೇರಿಸಿ ಹಿಡ್ಕೊಂಡಾಗ ಅದು ಪೆಂಡಲಮ್ ಆಗುತ್ತೆ. ನೋಡಿ, ಫಾರ್ ಎಕ್ಸಾಂಪಲ್ ಇದೊಂದು ದಾರ ಇದೆ, ಇಲ್ಲಿ ನಾನು ಪೆಂಡಲಮ್ಮನ್ನು ನೇತು ಹಾಕಿದ್ದೀನಿ. ಇದೇನು ಮಾಡುತ್ತೆ, ಇದು ಲೋಲಾಕಾರವಾಗಿ ಅಥವಾ ಅಡ್ಡಾಕಾರವಾಗಿ ಮೂವ್ ಮಾಡ್ತಾ ಹೋಗಿರುತ್ತೆ. ಹೌದು, ಈ ಪೆಂಡಲಮಿಂದ ನಾವು ಏನು ಮಾಡಬಹುದು? ಈ ಪೆಂಡಲಮ್ ವಿಷಯವನ್ನು ನಾನು ನಿಮಗೆ ಎರಡು ಭಾಗಗಳಾಗಿ ಹೇಳ್ತೀನಿ. ಮೊದಲೇ ಅದರ ಉಪಯೋಗಗಳನ್ನು ಹೇಳ್ತೀನಿ, ನಂತರ ಅದರ ರಚನೆ ಹೇಳ್ತೀನಿ. ನಂತರದ ಒಂದು ಎಪಿಸೋಡಲ್ಲಿ ನಿಮಗೆ ಅದು ವೈಜ್ಞಾನಿಕವಾಗಿ ಹೇಗೆ ನಡೀತಾ ಇದೆ ಆವಾಗ ನಿಮಗೆ ಆಶ್ಚರ್ಯ ಆಗುತ್ತೆ. ಈ ಪೆಂಡಲಮ್ ಈಗ ನೋಡಿ, ಈಗ ನಾವೊಬ್ಬ ಸಾಮಾನ್ಯ ಮನುಷ್ಯ, ನಾ ಹೆಚ್ಚಿಗೆ ಓದಿರಲ್ಲ, ಮಾಡಿರಲ್ಲ, ನನಗೇನು ಗೊತ್ತಿರೋದಿಲ್ಲ. ಯಾವುದೋ ಒಂದು ಅಂಗಡಿಗೆ ಹೋಗ್ತೀನಿ, ಒಂದು ಟೇಪ್ ರಿಕಾರ್ಡರೋ ಅಥವಾ ಯಾವುದೋ ಒಂದು ವಸ್ತುನೋ ಏನೋ ಕೊಂಡ್ಕೋಬೇಕು. ಎರಡು ವಸ್ತುಗಳು ನಂಗೆ ಇಷ್ಟ ಆಗಿಬಿಡುತ್ತೆ, ಯಾವ್ದು ತೊಗೋಬೇಕು ಅಂತ ಗೊತ್ತಾಗ್ತಿರಲ್ಲ, ಯಾರನ್ನೂ ಕೇಳೋಕ್ಕಾಗೋದಿಲ್ಲ, ಸಂಕೋಚ ಸ್ವಭಾವ. ಅಂತಹ ಸಮಯದಲ್ಲಿ ನಾನು ಏನು ಮಾಡ್ತೀನಿ, ಆ ಪೆಂಡಲಮ್ ಯೂಸ್ ಮಾಡ್ತೀನಿ, ಕೇಳ್ತೀನಿ ಪೆಂಡಲಮ್ನ, ಇದು ಒಳ್ಳೆಯದಾ ಅದು ಒಳ್ಳೆಯದಾ ಅಂತ. ಆ ಪೆಂಡಲಮ್ ನನಗೆ ಸೂಚನೆ ಕೊಡುತ್ತೆ ಆ ಎರಡರಲ್ಲಿ ಯಾವುದು ಚೆನ್ನಾಗಿದೆ ಅಂತ. ಬೇಡ, ಅಂಗಡಿ ವಿಷಯ ಬೇಡ. ಯಾವುದೋ ಒಂದು ಹೋಮಿಯೋಪತಿ ಡಾಕ್ಟ್ರಾಗಿರ್ತೀನಿ ನಾನು, ಒಂದು ಒಂದೇ ತರಹ ಒಂದು ಸ್ವಭಾವ ಇರುವಂತಹ ಕಾಯಿಲೆಗಳಿಗೆ ಐದು ಔಷಧಿಗಳು ನನ್ನ ಒಂದು ರೆಪರ್ಟರಿನಲ್ಲಿ ಇರುತ್ತೆ, ನೋಡಿರ್ತೀನಿ ನಾನು ಕಂಪ್ಲೀಟು. ಯಾವುದು ಕೊಡಬೇಕು ಗೊತ್ತಾಗ್ತಿರಲ್ಲ. ಅಂತಹ ಸಂದರ್ಭದಲ್ಲಿ ಈ ಪೆಂಡಲಮನ್ನು ಉಪಯೋಗಿಸ್ಕೊಂಡು ಕಂಪ್ಲೀಟು ನಾನು ಆ ವ್ಯಕ್ತಿಗೆ, ಆ ಯಾರು ಕ್ಲೈಂಟ್ ಬಂದಿರ್ತಾನಲ್ಲ ಅವನಿಗೆ ಹೋಮಿಯೋಪತಿನಲ್ಲಿ ಯಾವ ಔಷಧಿ ಕೊಟ್ಟರೆ ಅವನಿಗೆ ಅದು ಗುಣ ಆಗುತ್ತೆ ಅಂತ ಕೇಳ್ತೀನಿ, ಅದು ಖಂಡಿತ ತೋರಿಸುತ್ತೆ. ಅದಾಯಿತು. ಒಂದು ಅಂಗಡಿಗೆ ಹೋಗಿದ್ದಾಗ ಒಂದು ಔಷಧಿ ಕೊಡುವಾಗ ಪೆಂಡಲಮ್ ಉಪಯೋಗಿಸ್ತೆ. ಇನ್ನೊಂದು, ಹೆಂಡತಿ ಇರ್ತಾಳೆ, ಯಾವುದೋ ಫಂಕ್ಷನ್ಗೆ ಹೋಗಬೇಕು, ಆ ಸೀರೆ ಉಟ್ಕೊಳ್ಳೋ ಈ ಸೀರೆ ಉಟ್ಕೊಳ್ಳೋ ಅಂತ ಕೇಳ್ತಾಳೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಂತಹ ಸಿಲ್ಲಿ ಪ್ರಶ್ನೆಗಳು ಕೂಡ ಕೇಳ್ಬೋದು ಅಂತ. ಖಂಡಿತ ಕೇಳ್ಬೋದು ಗೆಳೆಯರೆ. ಇದೇ ಪೆಂಡಲಮ್ ಉಪಯೋಗಿಸ್ಕೊಂಡು ಆ ಸೀರೆ ಒಳ್ಳೇದ ಈ ಸೀರೆ ಒಳ್ಳೇದ ಅಂತ ಕೇಳಿದ್ರೆ ಖಂಡಿತ ಅದು ತೋರಿಸುತ್ತೆ, ಇಂಥದನ್ನು ಮಾಡು ಅಂತ ಅಂದ್ಬಿಟ್ಟು. ಇದೊಂದೇ ಅಲ್ಲ, ನಮ್ಮ ನಿತ್ಯ ಜೀವನದಲ್ಲಿ ನಾವು ಏನು ಮಾಡಬೇಕಾದ್ರೂ ಕೂಡ ಹೇಗೆ ನಾವು ಒಬ್ಬ ಗೈಡ್ ಅಥವಾ ಫಿಲಾಸಫರ್ನ ಕೇಳ್ತೀವಲ್ಲ, ಆ ರೀತಿ ಈ ಒಂದು ಪೆಂಡಲಮ್ ಅನ್ನೋದು more than a philosopher and a guide.
ಇದು ಯಾವುದೇ ರೀತಿಯ ಮೂಢನಂಬಿಕೆ ಅಲ್ಲ, ಇದಕ್ಕೆ ಕಂಪ್ಲೀಟ್ ವೈಜ್ಞಾನಿಕ ಆಧಾರ ಇದೆ. ಇದರ ಬಗ್ಗೆ ನಾನು ಹತ್ತು ವರ್ಷಗಳ ರಿಸರ್ಚ್ ಮಾಡಿ ಆ ಬುಕ್ಕನ್ನು ಪಬ್ಲಿಷ್ ಮಾಡಿ ಪೆಂಡಲಮ್ ಒಂದು ಮಾಯಾದೀಪ ಅನ್ನುವ ಒಂದು ಪುಸ್ತಕವನ್ನು ಹೊರತಂದಿದ್ದೀನಿ. ಇದರಲ್ಲಿ ಒಂದು ಆಶ್ಚರ್ಯದ ಒಂದು ಘಟನೆ ನಿಮ್ಗೆ ಹೇಳ್ತೀನಿ. ಆವಾಗ ನಿಮಗೆ ಅದು ಬರೀ ಉಪಯೋಗಗಳನ್ನೇ ಹೇಳಿಬಿಟ್ಟು ಫಸ್ಟು, ಆ ನಂತರ ಅದರ ಹೇಗೆ ಕಾರ್ಯ ಮಾಡುತ್ತೆ, ನಂತರ ವೈಜ್ಞಾನಿಕ ಹಿನ್ನೆಲೆ, ಮೂರು ಕೂಡ ಮೂರು ಭಾಗ ಇದೆ ಇದರಲ್ಲಿ. ಒಂದು ಸಲ ನಾನು ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಒಬ್ಬ ಕೇರಳದ ಹಾಲಿ ಜಡ್ಜ್ ಒಬ್ಬರು ಫೋನ್ ಮಾಡ್ತಾರೆ ನನಗೆ, ನಮ್ಮ ಮನೇಲಿ ಏನೋ ತೊಂದರೆ ಇದೆ ಬನ್ನಿ ಅಂತ. ನಾನು ನನ್ನ ಪೆಂಡಲಮ್ ಸಮೇತ ಅಲ್ಲಿಗೆ ಹೋಗ್ತೀನಿ. ನೇರವಾಗಿ ಅವ್ರ ಮನೆಗೆ ಹೋಗೋದಿಲ್ಲ, ಇದು ನಡೆದಂತಹ ಘಟನೆ. ಕಾಂಪೌಂಡಿನ ಹೊರಭಾಗದಲ್ಲಿ ನಿಂತ್ಕೊಂಡು ನಾನು ಪೆಂಡಲಮಿಂದ ಚೆಕ್ ಮಾಡ್ತೀನಿ, ಏನೂ ಇಲ್ಲ, ಎಲ್ಲ ಕರೆಕ್ಟಾಗಿದೆ. ಒಂದು ಹೆಜ್ಜೆ ಒಳಗಡೆ ಇಡ್ತೀನಿ, ಪೆಂಡಲಮ್ ರಿವರ್ಸ್ ತಿರುಗ್ತಾ ಬಂತು. ಓ, ಏನೋ ತೊಂದರೆ ಇದೆ ಅಂತ ಗೊತ್ತಾಯಿತು. ಆ ನಂತರ ಒಳಗಡೆ ಪ್ರವೇಶಿಸಿದೆ. ಮನೆ ಒಳಗಡೆ ಹೋದಾಗ ಮನೆ ಬ್ಯೂಟಿಫುಲ್ಲಾಗಿ ಬಹಳ ಚೆನ್ನಾಗಿದೆ. ಆ ಕೇರಳದ ವ್ಯಕ್ತಿ ಮನೆಯನ್ನು ಬಹಳ ವಾಸ್ತು ಶುದ್ಧವಾಗಿ ಚೆನ್ನಾಗಿ ಕಟ್ಟಿರ್ತಾರೆ ಕಂಪ್ಲೀಟು ನ್ಯಾಯಾಂಗ ಬಡಾವಣೆಯಲ್ಲಿ. ಅಂತಹ ಸುಂದರವಾದ ಮನೆ, ಯಾವ ರೀತಿಯ ಲೋಪದೋಷಗಳೂ ಇಲ್ಲ. ಆದರೆ ಅವರು ಹೇಳಿದಂತಹ ವಿಷಯ ಕೇಳಿದಾಗ ಆ ಮನೆಯಲ್ಲಿ ಯಾರು ಕೂತ್ಕೊಳ್ಳೋಕ್ಕಾಗಲ್ಲ, ಹಿಂಸೆ ಆಗುತ್ತೆ, ನೂರೆಂಟು ಒಂದು ಪಟ್ಟಿಯನ್ನೇ ಕೊಟ್ಟರು ನನಗೆ ಕಂಪ್ಲೀಟು. ಹೇಳಿ ಕೇಳಿ ನ್ಯಾಯಾಧೀಶ, ನಾವು ಸುಮ್ಮನೆ ಅವ್ರ ಮುಂದೆ ತಮಾಷೆ ಮಾಡೋಂಗೂ ಇಲ್ಲ, ಆಮೇಲೆ ರೆಕಾರ್ಡ್ ಆಗುತ್ತೆ ಎವ್ರಿಥಿಂಗ್. ಸೊ ಹಾಗಾಗಿ ಬಹಳ ಮುತುವರ್ಜಿ ವಹಿಸ್ಕೊಂಡು ಕಂಪ್ಲೀಟು ನನ್ನಲ್ಲಿರುವಂತಹ ನಂಬಿಕೆ, ನನ್ನ ಪೆಂಡಲಮಲ್ಲಿರುವಂತಹ ನನ್ನ ಅಗಾಧವಾದ ಶ್ರದ್ಧೆ ನನಗೆ ಅಲ್ಲಿ ಸಹಾಯಕ್ಕೆ ಬಂತು ಬಂಧುಗಳೇ. ಆ ಒಂದು ಮನೆಯ ಮಧ್ಯಭಾಗದಲ್ಲಿ ನಿಂತ್ಕೊಂಡೆ, ಎವ್ರಿಥಿಂಗ್ ಬ್ಯೂಟಿಫುಲ್ ಆಗಿದೆ, ವಾಸ್ತು ಪ್ರಕಾರ ಕರೆಕ್ಟಾಗಿದೆ. ಪೆಂಡಲಮ್ ಇಟ್ಕೊಂಡಾಗ ಅದು ಬಲ ಒಂದು ಮೂಲೆಯನ್ನು ತೋರಿಸ್ತು ಕಂಪ್ಲೀಟು. ಆ ಕಡೆ ಹೋದಾಗ ನನಗೆ ಅನ್ನಿಸ್ತು, ಅಲ್ಲ ಪ್ರಶ್ನೆ ಕೇಳ್ಕೊಂಡೆ ನನಗೆ ನಾನೇ, ಇವೆಲ್ಲ ಹೇಗೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ, ಕೇಳಿದ ಮೇಲೆ ನಿಮಗೂ ಕೂಡ ಕಲಿಬೇಕು ಅಂತ ಆಸಕ್ತಿ ಆಗುತ್ತೆ. ಯಾಕಂದರೆ ನಾವು ಜೀವನದಲ್ಲಿ ಬರೀ ಮೋಸ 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 ನೋಡಿ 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 ಪ್ರತಿಯೊಂದರಲ್ಲೂ ಕೂಡ ಮೋಸವನ್ನೇ ನೋಡುವಂತಹ ಮನಸ್ಥಿತಿ ಎಲ್ರಿಗೂ ಬಂದ್ಬಿಟ್ಟಿದೆ ಬಂಧುಗಳೇ. ಆದರೆ ಇದು ನಡೆದಂತಹ ಸತ್ಯ ಘಟನೆ, ಇದನ್ನು ನನ್ನ ಪುಸ್ತಕದಲ್ಲಿ ದಾಖಲು ಮಾಡಿದ್ದೀನಿ, ಹಾಗಾಗಿ ಇದನ್ನು ತಾವು ನಂಬಬಹುದು. ಆ ಒಂದು ಮೂಲೆಗೆ ಹೋದ ಕೇಳಿದಾಗ ಭೂಮಿಯ ಕೆಳಭಾಗದಲ್ಲೇ ನೆಗೆಟಿವ್ ಎನರ್ಜಿ ಇದೆ ಅಂತ ಬಂತು. ಕೊನೆಗೆ ಹೀಗೆ ಎರಡು ಗಂಟೆಗಳ ಕಾಲ ಇದೇ ಪೆಂಡಲಮಿಂದ ವಿಶ್ಲೇಷಣೆ ಮಾಡಿದಾಗ ಗೊತ್ತಾಗಿದ್ದು ಅಂತಿಮ ವರದಿ ಏನು ಅಂತಂದರೆ, ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಭೂಮಿಯ ತಳದಲ್ಲಿ ಯಾವುದೋ ಒಂದು ಹೆಣ್ಣನ್ನು ರೇಪ್ ಮಾಡಿ ಬಲಿ ಕೊಟ್ಟು ಭೂಮಿಯಲ್ಲಿ ಹೂತಾಕಿರ್ತಾರೆ. ಆ ನಂತರ ಗೊತ್ತಿಲ್ಲದೆ ಆ ಆ ಬಿಲ್ಡಿಂಗ್ ಅದರ ಮೇಲೆ ಕಟ್ಟಿರ್ತಾರೆ. ಆ ಒಂದು ಆತ್ಮ ನಂಬಿಕೆ ಇರಲಿ ಬಿಡಲಿ ನಡೀತಾ ಇರೋದಂತಹ ನಿಜ. ಆ ಒಂದು ಆತ್ಮ ತೊಂದರೆ ಕೊಡ್ತಾ ಇದೆ. ಆ ಮನೆಯಲ್ಲಿ ಯಾರೇ ವಾಸಕ್ಕೆ ಬಂದರೂ ಕೂಡ ಒಂದು ಕ್ಷಣ ಕೂರಕ್ಕಾಗ್ತಾ ಇಲ್ಲ, ಆಚೆ ಕತ್ತಿಡಿದು ದಬ್ಬಂಗಾಗ್ತಾಯಿತ್ತು. ಸರಿ ಆಯಿತು, ವಿಷಯ ಗೊತ್ತಾಯಿತು ನನಗೆ. ನಾ ಯಾರ ಥರ ಏನೂ ಮಾತಾಡಲಿಲ್ಲ. ಕಂಪ್ಲೀಟ್ ಅದೇ ಪೆಂಡಲಮಲೆ ಆ ಒಂದು ನೆಗೆಟಿವ್ ಎನರ್ಜಿ ಏನಿತ್ತಲ್ಲ ಅದನ್ನು ತೆಗೆದು ಹಾಕ್ತೆ ಬಂಧುಗಳೇ. ಇಲ್ಲಿ ಯಾವ ಮಂತ್ರ ಪ್ರಯೋಗವಾಗಲಿ ಅಥವಾ ತಂತ್ರ ಪ್ರಯೋಗವಾಗಲಿ ಯಾವುದೂ ನಾವು ಮಾಡೋಕ್ಕೋಗಲಿಲ್ಲ. ನಿಂತ ನಿಲುವಿನಲ್ಲೇ ಕೇವಲ ಕೆಲವು ಸೆಕೆಂಡ್ಗಳಲ್ಲೇ ನನ್ನ ಮನಸ್ಸಿನ ಶಕ್ತಿಯನ್ನು ಉಪಯೋಗಿಸ್ಕೊಂಡು, ಪದೇ ಪದೇ ಹೇಳ್ತಾ ಇರ್ತೀನಿ ನಾನು, ಮನಸ್ಸಿನ ಶಕ್ತಿಯ ಮುಂದೆ ಯಾವ ಶಕ್ತಿಯೂ ಇಲ್ಲ. Mind power is the ultimate. ಆ ಒಂದು ಶಕ್ತಿಯನ್ನು ಉಪಯೋಗಿಸ್ಕೊಂಡು ಆ ನೆಗೆಟಿವ್ ಎನರ್ಜಿನ ದೂರ ಮಾಡಿದೆ.
ಆ ನ್ಯಾಯಾಧೀಶರಿಗೆ ಬಹಳ ಖುಷಿಯಾಯಿತು, ಬಂದು ಒಪ್ಕೊಂಡ್ರು ಕಂಪ್ಲೀಟು. ಆಮೇಲೆ ಹೇಳ್ತಾರೆ, ನಾ ಈಕೆ ಸಾಕಷ್ಟು ಲಕ್ಷಗಳನ್ನು ಖರ್ಚು ಮಾಡಿದ್ದೆ, ಕೇರಳದಿಂದ ಮಾಂತ್ರಿಕರನ್ನು ಕೂಡ ಕರ್ಕೊಂಬಂದಿದ್ದೆ, ಆದರೂ ಕೂಡ ಗುಣ ಆಗಿರಲಿಲ್ಲ, ನೀವು ಮಾಡಿದ್ದು ನನಗೆ ಆಶ್ಚರ್ಯ ಆಯಿತು ಅಂತ ಹೇಳಿದರು. ಇಲ್ಲ, ಇಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಮಾಡಿದ ಒಂದು ಘಟನೆ ನಮ್ಗೆ ಹೇಳ್ತಾ ಇದ್ದೀನಿ. ಈ ರೀತಿಯ ಸಾವಿರಾರು ಘಟನೆಗಳನ್ನು ಕೇವಲ ಈ ಪೆಂಡಲಮಿಂದ ನಾನು ಮಾಡಿದ್ದೀನಿ. ಹೇಗೆ ಏನು ಎತ್ತ ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗ್ತಾ ಇರುತ್ತೆ. ಏನಿದು ಪೆಂಡಲಮ್, ಏನು ಮಾಡುತ್ತೆ, ಅದರಲ್ಲಿ ಏನು ದೆವ್ವ ಇದೆಯಾ, ಭೂತ ಇದೆಯಾ? Nothing, no, it is purely extension of subconscious mind. ಬಂಧುಗಳೇ, ನಮ್ಮ ಒಂದು ಅಂತರಾತ್ಮ ಏನಿದೆ ಸಬ್ಕಾನ್ಷಿಯಸ್ ಮೈಂಡ್, ಮುಂದಿನ ಸಂಚಿಕೆಗಳಲ್ಲಿ ನಿಮ್ಗೆ ಅದ್ರ ಬಗ್ಗೆ ತುಂಬ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ನಮ್ಮ ಏನು ನಾವು ಸಂವಹನ ಮಾಡ್ತಾ ಇದ್ದೀವಲ್ಲ, ಇದು ಕಾನ್ಷಿಯಸ್ ಮೈಂಡ್. ಆದರೆ ಒಳಗಡೆ ಇದೆಯಲ್ಲ ಸಬ್ಕಾನ್ಷಿಯಸ್ ಮೈಂಡ್, ಅದನ್ನೇ ನಾವು ದೇವರು ಅಂತ ಹೇಳೋದು. ಪ್ರಚಂಡ ಶಕ್ತಿ ಇರೋದೇ ಆ ಸಬ್ಕಾನ್ಷಿಯಸ್ ಮೈಂಡ್ಗೆ. ಆ ಸಬ್ಕಾನ್ಷಿಯಸ್ ಮೈಂಡ್ ಕಣ್ಣಿಗೆ ಕಾಣುತ್ತಾ? ಕಾಣೋದಿಲ್ಲ. ಹಾಗಾದರೆ ಅದನ್ನು ಉಪಯೋಗಿಸ್ಕೊಳ್ಳೋದು ಹೇಗೆ? ಅದಕ್ಕೆ ಒಂದು ಟೂಲ್, ಒಂದು ಆಯುಧ ಬೇಕಲ್ಲ, ಅದೇ ಈ ಪೆಂಡಲಮ್. ಯಾವಾಗ ನಮ್ಮ ಎರಡು ಕೈಗಳಲ್ಲಿ ಈ ಪೆಂಡಲಮನ್ನು ನಾವು ಹಿಡ್ಕೋತೀವ ಕಂಪ್ಲೀಟ್, ಪೆಂಡಲಮ್ ಅಂದರೆ ಒಂದು ದಾರ, ಆಧಾರ, ಒಂದು ಲೋಹ ಅಥವಾ ಯಾವುದೇ ಮೆಟಲ್ ಆಗಿರುವಂಥ ಒಂದು ವಸ್ತು. ಹೀಗೆ ಇಟ್ಕೊಂಡಾಗ ಏನಾಗುತ್ತೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಉಂಟಾಗುವಂತಹ ತರಂಗಗಳನ್ನು ನಮ್ಮ ಕೈ ಮುಖಾಂತರ ಪಾಸಾಗಿ ಅದಕ್ಕೆ ಬಂದು ನಮಗೆ ಒಂದು ಸೂಚನೆ ಕೊಡುತ್ತೆ. ಅದು ಹೇಗೆ? ಸಪೋಸ್ ಇವಾಗ ನಾವು ಯಾವುದೋ ಒಂದು ಪ್ರಶ್ನೆ ಕೇಳ್ತೀವಿ, ನೀವು ಕಂಪ್ಯೂಟರ್ ಜ್ಞಾನ ನಿಮಗೆಲ್ಲ ಗೊತ್ತಿದೆ, ಅಲ್ಲಿ ಏನು ಬರುತ್ತೆ? ಎಸ್ ಆರ್ ನೋ ಅಷ್ಟೇ. ಹಾಗೆಯೇ ನಾವು ಯಾವುದೋ ಒಂದು ಪ್ರಶ್ನೆ ಕೇಳಿದಾಗ ಈಗ ಪ್ರೋಗ್ರಾಮಿಂಗ್ ಅಂತ ಮಾಡಿರ್ತೀವಿ. ಬಲಗಡೆ ತಿರುಗಿದಾಗ ಎಸ್ ಅಂತ, ಎಡಗಡೆ ತಿರುಗಿದಾಗ ನೋ ಅಂತ, ಹೀಗೆ ಹೀಗೆ ತಿರುಗಿದಾಗ ಫಿಫ್ಟಿ ಪರ್ಸೆಂಟ್ ಅಂತ, ಹೀಗೆ ಬೇರೆ ಬೇರೆ ಅದರ ಒಂದು ಸಂವಹನ ಮೆಥಡ್ಗಳಿವೆ. ಅದನ್ನು ಮಾಡಿ ಇಟ್ಕೊಂಡಾಗ ಏನಾಗುತ್ತೆ, ಮಾನಸಿಕವಾಗಿ ನಾವು ಪ್ರಶ್ನೆಗಳನ್ನು ಕೇಳಿದಾಗ ಅದು ಮೂವ್ಮೆಂಟ್ ಏನು ತೋರಿಸುತ್ತಲ್ಲ ಅದರ ಮೇಲೆ ಅದನ್ನು ವಿಶ್ಲೇಷಣೆ ಮಾಡ್ತಾ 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 ಹೋಗ್ತಾ ಇರ್ತೀವಿ ನಾವು ಕಂಪ್ಲೀಟು. ಹೀಗಾಗಿ ನಮಗೆ ಬೇಕಾದಂತಹ ಎಲ್ಲ ಪ್ರಶ್ನೆಗಳಿಗೂ ಕೂಡ ಅದರಿಂದ ನಮಗೆ ಉತ್ತರ ಸಿಗುತ್ತೆ. ಅದು ನಮ್ಮ ಹತ್ರ ಏನು ಮಾತಾಡೋದಿಲ್ಲ, ಅಥವಾ ಅದರೊಳಗಡೆ ಯಾವುದೇ ಒಂದು ಶಕ್ತಿ ಇರೋದಿಲ್ಲ. ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನೇ ಅದರಲ್ಲಿ ಆವಾಹನೆ ಮಾಡಿಕೊಂಡು ಅದರಿಂದ ನಾವು ಉತ್ತರಗಳನ್ನು ಪಡಿತಾ ಹೋಗ್ತೀವಿ. ಹಾಗಾದ್ರೆ ಇದೇನು ಪೆಂಡಲಮ್ಮು ಹಿಂದೆ ಏನು ಮಾಡ್ತಾಯಿತ್ತು ಅಂತಂದರೆ, ನಿಮ್ಗೆ ಕೇಳಿರ್ಬೋದು, ಭೂಮಿಯಲ್ಲಿರುವಂತಹ ಜಲಗಳನ್ನು, ನಿಕ್ಷೇಪಗಳನ್ನು, ಚಿನ್ನ, ಬೆಳ್ಳಿ, ಲೋಹ, ಮ್ಯಾಗ್ನೀಸ್ ಅದುರುಗಳನ್ನು ಪತ್ತೆ ಮಾಡೋಕ್ಕೆ ಹಿಂದಿನ ಒಂದು ಗಳಲ್ಲಿ, ಅಂದರೆ ನಮ್ಮ ಗುಹಾಂತರ ಕಾಲಗಳ ನಂತರ ಜನಗಳು ಅದನ್ನು ಉಪಯೋಗಿಸ್ತಾ ಇದ್ರು. ಯಾವುದೋ ಒಂದು ಲೋಹದಲ್ಲಿ ಒಂದು ಪೆಂಡಲಮ್ ಥರ ಆಕೃತಿ ಮಾಡಿಕೊಂಡು ಅದನ್ನು ಕೈಯಲ್ಲಿ ಹಿಡ್ಕೊಂಡು ಆ ಭೂಮಿ ಮೇಲೆ ಹೋಗ್ತಾಯಿದ್ರು. ನೀರಿನಲ್ಲಿರುವಂತಹ ಸೆಲೆಗಳು, ಇದಕ್ಕೆ ವೈಜ್ಞಾನಿಕವಾಗಿ ಹೇಳ್ಬೋದು, ಪ್ರತಿಯೊಂದು ವಸ್ತು ಕೂಡ ವಿಕಿರಣಗಳನ್ನು ಸೂಸ್ತಾ ಇರುತ್ತೆ, ತನ್ನದೇ ಆದಂತಹ ಒಂದು ಎನರ್ಜಿ ಲೆವೆಲ್ ಇರುತ್ತೆ. ಆ ಲೆವೆಲು ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಅದನ್ನು ಡಿಟೆಕ್ಟ್ ಮಾಡುತ್ತೆ. ಹಾಗಾಗಿ ಪೆಂಡಲಮ್ ಇಟ್ಕೊಂಡಾಗ ಏನಾಗುತ್ತೆ, ಆ ರಿಫ್ಲೆಕ್ಸ್ ಪಾಯಿಂಟ್ಗಳಿಂದ ನಮಗೆ ಆ ಒಂದು ಸೆಲೆ, ನೀರಿನ ಸೆಲೆ ಇದೆ, ನೀರಿನ ಊಟ ಇಲ್ಲಿದೆ, ಎಷ್ಟು ಆಳದಲ್ಲಿದೆ, ಎಷ್ಟು ಒಂದು ನಿಮಿಷಕ್ಕೆ ಎಷ್ಟು ನೀರು ಬರ್ಬೋದು, ಪ್ರತಿಯೊಂದನ್ನು ಕೂಡ ಈ ಪೆಂಡಲಮ್ ಮುಖಾಂತರ ಹೇಳ್ಬೋದು.
ಹಿಂದೆ ಮಾಡ್ತಾಯಿದ್ರು. ಬ್ರಿಟಿಷರ್ ಕಾಲದಲ್ಲೂ ಕೂಡ ಕೆಲವೊಂದು ಪ್ರಾಂತ್ಯಗಳಲ್ಲಿ ಪೆಂಡಲಮನ್ನು ಅನಲೈಸ್ ಮಾಡೋಕ್ಕೆ ಒಬ್ಬ ಅಧಿಕಾರಿಗಳನ್ನು ನೇಮಿಸಿದರು. ಕಾಲಾನಂತರ ಈ ಒಂದು ನಮ್ಮ ಡಿಜಿಟಲ್ ಯುಗ, ಬೇರೆ ಬೇರೆ ಯಂತ್ರಗಳು ಬಂದು ಈ ಒಂದು ವಿದ್ಯೆ ಹಾಗೆ ಮಂಕಾಗಿ ಹೋಯಿತು. ಇವತ್ತಿಗೂ ಕೂಡ ಕೆಲವು ಹಳ್ಳಿಗಳಲ್ಲಿ ಈ ಪೆಂಡಲಮ್ನ ಉಪಯೋಗಿಸಿ ನೀರಿನ ಊಟ ಎಲ್ಲಿದೆ, ನೀರು ಎಲ್ಲಿ ಸಿಗುತ್ತೆ, ಕೂತ ಜಾಗದಲ್ಲೇ ಮಾಡ್ತಾರೆ ಗೆಳೆಯರೆ. ಸುಮಾರು ನಿಮಗೆ ಒಂದು ಹತ್ತು ಎಕರೆ ದೊಡ್ಡ ಜಮೀನು ಇರ್ಬೋದು, ಆ ಜಮೀನು ಬರಲೇಬೇಕಾಗಿಲ್ಲ. ಅದರ ಒಂದು ಡ್ರಾಯಿಂಗ್ ನಕ್ಷೆಯನ್ನು ನಾನು ಇಲ್ಲಿ ಇಟ್ಟುಕೊಂಡು, ಕೇವಲ ನನ್ನ ಕೈಯಲ್ಲಿ ಪೆಂಡಲಮ್ ಇಟ್ಕೊಂಡು, ಅಲ್ಲಿ ಕೂಡ ನನ್ನ ಮನಸ್ಸನ್ನು ಉಪಯೋಗಿಸ್ಕೊಂಡು ಆ ಕಲ್ಪನೆಯನ್ನು ಕೇಂದ್ರೀಕೃತ ಮಾಡಿಕೊಂಡು ಕಾನ್ಸಂಟ್ರೇಟ್ ಆಗಿ ರಿಲ್ಯಾಕ್ಸ್ ಆಗಿ ಪೆಂಡಲಮ್ ಕೇಳ್ತಾ ಹೋದಾಗ ನಿಮಗೆ ಇಂತಹ ದಿಕ್ಕಿನಲ್ಲಿ ಇಂತಹ ಪಾಯಿಂಟಲ್ಲೇ ನೀರಿದೆ, ಇಂತಹ ಪಾಯಿಂಟಲ್ಲೇ ಚಿನ್ನದ ನಿಕ್ಷೇಪ ಇದೆ, ಪ್ರತಿಯೊಂದನ್ನು ಕೂಡ ಪತ್ತೆ ಮಾಡಬಹುದು. ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡ್ತಾರೆ. ಇದೇನು ವಿಶೇಷ ಅಲ್ಲ. ನಮ್ಮ ದೇಹದ ಹ್ಯಾ ಭಾಗಗಳು ಹೇಗಿದೆಯೋ ಹಾಗೇ ವಿದ್ಯೆಗಳು. ನಮ್ಮ ದೇಹದ ಯಾವ್ದಾದ್ರು ಒಂದು ಭಾಗನ ನಾವು ಉಪಯೋಗ ಮಾಡಲಿಲ್ಲ ಅಂತಂದರೆ ಅದು ಯೂಸ್ ಆಗೋದಿಲ್ಲ, ಹಾಗೆ ಡೆಡ್ ಆಗಿಬಿಡುತ್ತೆ. ಹಾಗೆಯೇ ಈ ಒಂದು ವಿದ್ಯೆಯನ್ನು ನಾವು ಉಪಯೋಗ ಮಾಡದೆ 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 ಆ ವಿ ಆ ವಿದ್ಯೆಗಳು ನಶಿಸಿ ಹೋಗ್ತಾ ಇದೆ. ಎಷ್ಟೋ ಜನಕ್ಕೆ ಈ ವೇಗದ ಒಂದು ಯುಗದಲ್ಲಿ ಇವೆಲ್ಲ ಬೇಕಿಲ್ಲ. ಅಯ್ಯೋ ಅದರಲ್ಲೇನಿದೆ ಇದರಲ್ಲೇನಿದೆ, ಒಂದು ಐನೂರು ರೂಪಾಯಿ ಕೊಟ್ಟರೆ ಯಾರೋ ಒಂದು ಮೆಟಲ್ ಡಿಟೆಕ್ಟರ್ ಇಡ್ತಾನೆ, ಅದನ್ನು ತೋರಿಸ್ತಾನೆ, ನೀ ಅಗದು ಬಣ್ಣ. ಎಷ್ಟೋ ಸತಿ ಫೇಲ್ಯೂರ್ ಆಗಿದೆ ಅದು. ಆದರೆ ಈ ಪೆಂಡಲಮಲ್ಲಿ ನಾವೇನು ಪತ್ತೆ ಮಾಡ್ತೀವಲ್ಲ, ಅದರಲ್ಲೂ ಫೇಲ್ಯೂರ್ ಅನ್ನೋದು ಇಲ್ಲವೇ ಇಲ್ಲ. ಪ್ರತಿ ಪ್ರತಿಯೊಂದು ನಾವು ಪ್ರಯೋಗದಲ್ಲೂ ಕೂಡ ಅದರಲ್ಲಿ ನಾವೊಂದು ಫಲವನ್ನು ಕಾಣಿಸ್ತಾ ಇದ್ದೀವಿ. ಹಾಗೆ ಅಷ್ಟೇ ಅಲ್ಲ, ಒಂದು ನೀರಿನ ಸೆಲೆ ಇರ್ಬೋದು, ಲೋಹದ ಒಂದು ಸೆಲೆ ಇರ್ಬೋದು, ಅದನ್ನು ಕೂಡ ಪತ್ತೆ ಮಾಡ್ಬೋದು. ಮನುಷ್ಯನ ಆರೋಗ್ಯವನ್ನು ಕೂಡ ನಾವು ಪತ್ತೆ ಮಾಡ್ಬೋದು. ಗೆಳೆಯರೆ, ನಮ್ಮ ಮನುಷ್ಯನ ಅನಾಟಮಿ ಅಂತ ಹೇಳ್ತೀವಲ್ಲ, ದೇಹದ ಭಾಗಗಳು ನಾವು ಕೈನಲ್ಲಿ ಇಟ್ಕೊಂಡ್ಬಿಟ್ಟು ಜಸ್ಟ್ ಒಬ್ಬ ವ್ಯಕ್ತಿಯನ್ನು ಕಲ್ಪನೆ ಮಾಡಿಕೊಂಡು ಅವನ ದೇಹದ ಯಾವ ಭಾಗದಲ್ಲಿ ತೊಂದರೆ ಇದೆ, ಅಥವಾ ಎನರ್ಜಿ ಲೆವೆಲ್, ನಮ್ಮ ದೇಹದ ಹೊರಗಡೆ ಒಂದು ಪ್ರಭಾಕಾಯ ಅಂತ ಅವೆಲ್ಲ ಹೇಳ್ತಾ ಇದ್ದೆ ನಾನು ನಿಮಗೆ. ಅದಕ್ಕೆ ನಾವು ಕೆರ್ಲಿಯನ್ ಥಿಯರಿ ಆ್ಯಂಡ್ ಕೆರ್ಲಿಯನ್ ಫೋಟೋಗ್ರಫಿನಲ್ಲಿ ಇವತ್ತು ರೆಕಾರ್ಡ್ ಮಾಡ್ಬೋದು. ನಮ್ಮ ಔರ ಎಷ್ಟಿದೆ, ಪ್ರಭೆ ಎಷ್ಟಿದೆ, ಅದರ ಕಲರು, ರೇಂಜ್ ಅಂತ ಅದನ್ನು ಕೂಡ ನಾವು ಪೆಂಡಲಮ್ ಚೆಕ್ ಮಾಡ್ಬೋದು. ಯಾವ ವಿಶೇಷ ಎಕ್ವಿಪ್ಮೆಂಟ್ ಕೂಡ ಬೇಕಾಗಿಲ್ಲ, ನಮ್ಮ ಕೈಗಳು ಆ ಪೆಂಡಲಮ್ ಸಾಕು. ಕೈಯಲ್ಲಿ ಪೆಂಡಲಮ್ ಹಿಡ್ಕೊಂಡಾಗ ನಮ್ಮ ಔರ ಎಷ್ಟು ಇಂಚು ದೊಡ್ಡ ದೊಡ್ಡದಾಗಿದೆ, ಎಷ್ಟು ಕಡಿಮೆ ಆಗಿದೆ, ಅದರ ಪವರ್ ಏನು, ಎನರ್ಜಿ ಏನು. ಅಷ್ಟೇ ಬೇಡ, ನಿಮ್ಮ ಮನೆಯಲ್ಲಿ ನಿಮ್ಮ ಪೂಜಾಗೃಹದಲ್ಲ ಏನು ಎನರ್ಜಿ ಲೆವೆಲ್ ಇದೆ, ಇಲ್ಲಿ ಕೂತ್ಕೊಂಡು ನಾವು ಮಾನಸಿಕವಾಗಿ ಕಲ್ಪನೆ ಮಾಡಿಕೊಂಡು ಮಾಡ್ಬೋದು. ಕೇಳ್ಬೋದು, ಇವೆಲ್ಲ ಸಾಧ್ಯನಾ ಅಂತ. ನೋಡಿ, ನೀವು ಎಷ್ಟೋ ಜನ ಹೇಳ್ತಿರ್ತೀರ, ಯಾರೋ ಎಲ್ಲೋ ನಂಗೆ ಏನೋ ಮಾಡಿಸ್ಬಿಟ್ರು, ನಂಗೆ ಇವತ್ತು ತೊಂದರೆ ಆಗ್ತಾಯಿದೆ. ನಿಮ್ಮ ಮುಂದೆ ಯಾರೋ ಬಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಲಿ ಮತ್ತೊಂದಾಗಲಿ ಯಾರೂ ಮಾಡೋದಿಲ್ಲ. ಆದರೆ ನಿಮ್ಮ ತೊಂದರೆ ಆಗ್ತಾ ಇದೆಯಾ ಇಲ್ವೋ? ಹಾಗೆ ಒಳ್ಳೆಯದು ಕೂಡ ಅಷ್ಟೇ. ಇದಕ್ಕೆಲ್ಲ ವೈಜ್ಞಾನಿಕ ಹಿನ್ನೆಲೆ ಏನಂತಾರೆ, everything is made up of the energy. Everything ಕೂಡ ಒಂದು ಎನರ್ಜಿ ಅಲೆಯ ಅಲೆಯಾಗಿ ನಮ್ಮ ಸುತ್ತಲೂ ಕೂಡ ಹರಿತಾ ಇರುತ್ತೆ. ನೋಡಿ, ಒಂದೇ ರೂಮಲ್ಲಿ ನಾವು ಹತ್ತು ಜನ ಕೂತಿರ್ತೀವಿ, ಎಲ್ಲರದ್ದು ಮೊಬೈಲ್ ವರ್ಕ್ ಆಗ್ತಾನೆ ಇರುತ್ತೆ. ಹೇಗೆ ಬೇರೆ ಬೇರೆ ತರಂಗಗಳು ಒಂದಕ್ಕೊಂದೇನು ಡ್ಯಾಶ್ ಆಗೋದಿಲ್ಲ. ಪ್ರತಿಯೊಬ್ಬ ಒಂದು ಹತ್ತು ಕೋಟಿ ಜನ ಸತ್ತರೂ ಕೂಡ ಅವನ ಲಾಸ್ಟ್ ಉಸಿರು ಬಿಡ್ತಾನಲ್ಲ, ಅದು ಕೂಡ ಹತ್ತು ಸಾವಿರ ಕೋಟಿ ತರಂಗಗಳೆಲ್ಲ ಮೂವ್ ಆಗ್ತಾ ಇರುತ್ತೆ, ಒಂದಕ್ಕೊಂದು ಮಿಕ್ಸ್ ಆಗಲ್ಲ. ಇದನ್ನೇ ಒಂದು ರಹಸ್ಯ ಅನ್ನೋದು, ಚಿದಂಬರ ರಹಸ್ಯ ಅಂತ ಹೇಳ್ತಾರಲ್ಲ, ಹೀಗೆ ಈ ನೇಚರ್ನೇ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ನಾವು ನಾವು ಅದು ಓದಿದೆ, ಇದು ಓದಿದೆ, ನಾವು ಸಾಹುಕಾರ, ನಾವು ವಿದ್ಯಾವಂತ ಅಂತ ನಾವು ಅಹಂಕಾರ ಪಡ್ತೀವಿ. ಎಷ್ಟು ವಿಚಿತ್ರವಾಗಿದೆ ಅಲ್ವಾ ಈ ನೇಚರ್ ಇದು. ಈ ಪ್ರಕೃತಿನ ಅರ್ಥ ಮಾಡ್ಕೋತಾ ಹೋದರೆ ನಮಗೆ ಜೀವನ ಸ ನಮ್ಮ ಆಯುಷ್ಯ ಸಾಲದು ನಮಗೆ, ಅಷ್ಟು ಮಾರ್ಮಿಕವಾಗಿದೆ, ಅಷ್ಟೇ ರೋಮಾಂಚಕವಾಗಿದೆ. ಈಗ ನಮ್ಮ ಗಮನವೆಲ್ಲ ನಾವೀಗ ಆರೋಗ್ಯದ ಕಡೆ ಬರೋಣ. ಈಗ ಈ ಪೆಂಡಲಮ್ ಉಪಯೋಗಿಸ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದು ಅಂತ ನಮ್ಗೆ ಹೇಳಿದೆ. ಒಂದು, ಭೂಮಿಯಲ್ಲಿರುವಂತಹ ನಿಕ್ಷೇಪಗಳನ್ನು ಪತ್ತೆ ಮಾಡ್ಬೋದು, ನೀರಿನ ಸೆಲೆಗಳನ್ನು ಪತ್ತೆ ಮಾಡ್ಬೋದು. ಅಷ್ಟೇ ಅಲ್ಲ, ಎನರ್ಜಿ ಲೆವೆಲ್ ಕೂಡ ನಾವು ಚೆಕ್ ಮಾಡ್ಬೋದು, ಆರೋಗ್ಯವನ್ನು ಕೂಡ ಚೆಕ್ ಮಾಡ್ಬೋದು, ನಮ್ಮ ಔರಾ ಲೆವೆಲ್ ಚೆಕ್ ಮಾಡ್ಬೋದು, ನಮ್ಮ ದೇಹದಲ್ಲಿ ನೆಗೆಟಿವ್ ಥಾಟ್ಸ್ ಏನು ಬಂದಿರುತ್ತಲ್ಲ ಅದರಿಂದ. ಬಂಧುಗಳೇ, ಈ ವಿಷಯದಲ್ಲಿ ಇನ್ನೊಂದು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಪದೇ ಪದೇ ನಾವು ನೆಗೆಟಿವ್ ಪಾಸಿಟಿವ್ ಥಾಟ್ಸ್ ಇವೆಲ್ಲ ಹೇಳ್ತಾ ಇರ್ತೀವಿ. ಎಷ್ಟೋ ಜನ ಬಂಧುಗಳು ಇದರ ಬಗ್ಗೆ ಕಲ್ಪನೆ ಕೂಡ ಇರೋದಿಲ್ಲ. ಪಾಪ ಹಳ್ಳಿಯ ರಿಮೋಟ್ ಜಾಗದಲ್ಲಿರ್ತಾರೆ, ಅವ್ರುಗಳಿಗೋಸ್ಕರ ಈ ಒಂದು ಮಾಹಿತಿಯನ್ನು ಕೊಡ್ತೀನಿ. ಈ ನೆಗೆಟಿವ್ ಥಾಟ್ ಅಂದರೆ ಹೊರಗಡೆಯಿಂದ ಬರುವಂತಹ ದೆವ್ವಭೂತಗಳಲ್ಲ ಬಂಧುಗಳೇ. ಥಾಟ್ಸ್ ನಾವು ಈಗ ಹೊರಗಡೆ ಏನು ಮಾತಾಡ್ತಾ ಇದ್ರು ಕೂಡ ನಮ್ಮ ಮನಸ್ಸಿನಲ್ಲಿ ಒಂದು ಆಲೋಚನಾ ತರಂಗ ನಡೀತಾನೇ ಇರುತ್ತೆ, ಒಂದು ಟೇಪ್ ರಿಕಾರ್ಡರ್ ಥರ. ಅದು ಇಂಟರ್ನಲ್ ಟಾಕ್ ಅಂತ ಹೇಳ್ತೀವಿ, ಒಂದು ರೀತಿಯ ಮಾತು ನಡೀತಾ ಇರುತ್ತೆ. ಆ ಒಳ ಮಾತು ಯಾವ ಮಟ್ಟದಲ್ಲಿರುತ್ತೆ, ಯಾವಾಗ ನಾವು ಹೊರಗಡೆ ನಾನು ಒಂದು ಕಾವಿ ಬಟ್ಟೆ ಹಾಕ್ಕೊಂಡು ಒಬ್ಬ ಗೌರವ ಸನ್ಯಾಸಿ ಥರ ಶರಣರ ಥರ ಬಿಹೇವ್ ಮಾಡ್ತಾಯಿದ್ರು ಕೂಡ ಒಳಗಿನ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆ ಮಾಡ್ತಾ ಇದ್ದಾಗ ಅದರ ಮೇಲೆ ನಮ್ಮ ಆರೋಗ್ಯ ಡಿಪೆಂಡ್ ಆಗಿರುತ್ತೆ ಬಂಧುಗಳೇ. ಹೊರಗಡೆ ನೀವು ಪ್ರಪಂಚಕ್ಕೆ ನೀವು ಮೋಸ ಮಾಡ್ಬೋದು, ಹಾಗಾದರೆ ಒಳಗಿನ ಅಂತರಾತ್ಮಕ್ಕೆ ನೀವು ಮೋಸ ಮಾಡೋಕ್ಕಾಗೋದಿಲ್ಲ. ಒಳಗಿನ ಅಂತರಾತ್ಮವೇ ನಿಮ್ಮ ತಲೆಯಲ್ಲಿ ಬರುತ್ತಿರುವಂತಹ ಥಾಟ್ಸ್, ಯೋಚನೆಗಳಿಗೆ ಒಂದು ಫೌಂಡೇಶನ್. ನಿಮ್ಮ ತಲೆಯಲ್ಲಿ ಯಾವ ರೀತಿಯ ಆಲೋಚನೆ ಬರ್ತಿರುತ್ತೋ ನಿಮ್ಮ ಆರೋಗ್ಯ ಹಾಗಿರುತ್ತೆ. ಅದನ್ನು ನೀವೇ ಪರೀಕ್ಷೆ ಮಾಡ್ಕೋಬೋದು. ನಿಮಗೇನಾದ್ರು ಎದೆನೋವು ಬರ್ತಾಯಿತ್ತು ಅಂತಂದರೆ ಬೇರೆ ಯೋಚನೆ ಮಾಡೋಕ್ಕೆ ಹೋಗ್ಬಿಡಿ. ನಿಮ್ಮ ಒಳ ಮನಸ್ಸು ಯಾವಾಗಲೂ ಉದ್ವೇಗದ ವಿಷಯಗಳನ್ನೇ ಯೋಚನೆ ಮಾಡ್ತಾ ಇರುತ್ತೆ, ದ್ವೇಷದ ವಿಷಯಗಳನ್ನೇ ಆಲೋಚನೆ ಮಾಡ್ತಿರುತ್ತೆ. ನಿಮ್ಮ ಮುಖ ಶಾಂತಿವದನವಾಗಿ ಬುದ್ಧನ ಥರ ಇತ್ತು ಅಂತಂದರೆ ನಿಮ್ಮ ಒಳ ಮನಸ್ಸು ಯಾವಾಗಲೂ ಪರಿಶುದ್ಧವಾಗಿರುತ್ತೆ. ಸಿಂಪಲ್ಲಾಗಿ ಹೇಳ್ಬೋದು ಕಂಪ್ಲೀಟು. ಇಂತಹ ಒಂದು ಥಾಟ್ ಪ್ಯಾಟರ್ನ ಹಾಗೇ ಬಿಟ್ಟುಬಿಟ್ಟಾಗ, ಒಳ್ಳೆದಿದ್ದಾಗ ಓಕೆ, ಕೆಟ್ಟದಿದ್ದಾಗ ಏನಾಗ್ತಿರುತ್ತೆ, ಆ ಥಾಟ್ಸ್ ಒಂದರ ಮೇಲೆ ಒಂದರ ಮೇಲೆ ಓವರ್ಲ್ಯಾಪ್ ಆಗಿ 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 ದೈಹಿಕ ಕಾಯಿಲೆಗಳಾಗಿ ಪರಿಣಾಮವನ್ನು ಬೀರುತ್ತೆ. ನೇರವಾಗಿ ಯಾವ ಕಾಯಿಲೆಗಳು ಬರೋದಿಲ್ಲ, ಮೊದಲು ನಮ್ಮ ಮನಸ್ಸಿನಲ್ಲಿ ಬರುತ್ತೆ. ಆ ಮನಸ್ಸುಗಳು ಯಾವ ರೀತಿಯ ಯಾವ ಮಟ್ಟದಲ್ಲಿ ನಾವು ಆಲೋಚನೆ ಮಾಡ್ತಾ ಇರ್ತೀವೋ ಆ ಆಲೋಚನೆಗಳ ಒಂದರ ಮೇಲೆ ಒಂದು ಕೋಟಿಂಗ್ ಆಗಿ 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 ನಮ್ಮ ದೇಹದ ಸುತ್ತಲಿರುವಂತಹ ಪ್ರಭಾಕಾಯ ಅದು ಮಲಿನಗೊಳ್ಳುತ್ತೆ. ಅದು ಮಲಿನಗೊಂಡ ನಂತರ ಒಳಗಡೆ ಅಂತರ್ಗತವಾಗಿರುವಂತಹ ನಮ್ಮ ದೇಹದ ಮೇಲೆ ಪರಿಣಾಮವನ್ನು ಬೀಳುತ್ತೆ. ಒಬ್ಬ ಯಾವನೋ ವ್ಯಕ್ತಿ ಕುಡಿತಾ ಇರ್ತಾನೆ, ಕುಡಿದ ತಕ್ಷಣವೇ ಕಾಯಿಲೆ ಬರುತ್ತಾ, ಲಿವರ್ ತೂತಾಗತ್ತಾ? ಖಂಡಿತ ಇಲ್ಲ ಬಂಧುಗಳೇ. ಕುಡಿಯುವಾಗ ಆರೋಗ್ಯವಾಗಿ ಕುಡಿದಾಗ ಏನೂ ಆಗೋದಿಲ್ಲ. ಕುಡಿತದಿಂದ ಅಲ್ಲ ಲಿವರ್ ತೂತಾಗ್ತಾ ಇರೋದು. ಕುಡಿದ ನಂತರ ಆ ಮನುಷ್ಯನ ಒಂದು ಮನಸ್ಥಿತಿ ಇರುತ್ತಲ್ಲ, ಒಳ ಮನಸ್ಸು, ಅಯ್ಯೋ ನಾನು ತಪ್ಪು ಮಾಡಿದೆ, ಅಯ್ಯೋ ನಾನು ತಪ್ಪು ಮಾಡಿದೆ, ಆ ಒಂದು ಆ ಗಿಲ್ಟಿ ಕಾನ್ಷಿಯಸ್ನೆಸ್ ಅದು ಆ ಲಿವರ್ಗೆ ಪ್ರಚೋದನೆ ಕೊಡೋದು ಬಂಧುಗಳೇ. ಎಷ್ಟೋ ಜನ ಫಾರಿನ್ಗಳಲ್ಲಿ ಕುಡಿಯೋದು ಅವರ ಹವ್ಯಾಸ. ಊಟಕ್ಕೆ ಮುಂಚೆ ಮುಂಚೆ ಅವ್ರು ಸ್ವಲ್ಪ ತಗೋತಾರೆ, ಆ ನಮಗಿಂತ ಆರೋಗ್ಯವಾಗಿರ್ತಾರೆ, ಚೆನ್ನಾಗೇ ಇರ್ತಾರೆ. ಇದರ ಹಿನ್ನೆಲೆಯ ಪಾಠ ಏನು ಅಂತಂದರೆ, ನೀವು ಯಾವುದೇ ಕೆಲಸ ಮಾಡಿ ಆರೋಗ್ಯವಾಗಿ ಅವಶ್ಯಕತೆಗೆ ತಕ್ಕಂತೆ ನಮಗದು ಬೇಕಾ ಬೇಡವಾ ವಿಶ್ಲೇಷಣೆ ಮಾಡಿ ಧೈರ್ಯವಾಗಿ ಮಾಡಿದಾಗ ಯಾವುದು ಕೂಡ ನಮಗೆ ತೊಂದರೆ ಕೊಡೋದಿಲ್ಲ ಬಂಧುಗಳೇ. ಅದಕ್ಕೆ ಹೇಳ್ತಾರೆ ಧೈರ್ಯವೇ ಸರ್ವತ್ರ ಸಾಧನ ಅಂತಂದ್ಬಿಟ್ಟು. ಧೈರ್ಯ ಒಂದಿದ್ದರೆ ನೀವು ಏನು ಬೇಕಾದ್ರೂ ಗೆಲ್ಲಬಲ್ರಿ ಅಂತಂದ್ಬಿಟ್ಟು. ಈ ವಿಷ ಈ ಸಂದರ್ಭದಲ್ಲಿ ಒಂದು ವಿಷಯ ಹೇಳ್ತೀನಿ. ನಾವೆಲ್ಲ ಏನಾಗಬೇಕಾಗಿದೆ ಅಂದರೆ ಮನೆ ಯಜಮಾನರುಗಳಾಗಬೇಕಾಗಿದೆ. ಏನಿದು ವಿಚಿತ್ರವಾಗಿ ಹೇಳ್ತಾ ಇದ್ದೀನಲ್ಲ ಅಂತ. ಹಿಂದಿನ ಕಾಲ ಸ್ವಲ್ಪ ಯೋಚನೆ ಮಾಡಿ. ಮನೆಯಲ್ಲಿ ಯಾವುದೋ ಒಂದು ಬಾಣಂತಿ ಮಗು ಇರುತ್ತೆ, ಮಗು ಹಾಲು ಕುಡಿತಿರೋದಿಲ್ಲ ಅಥವಾ ಏನೋ ತೊಂದರೆ ಆಗಿರುತ್ತೆ. ತಕ್ಷಣ ಪ್ಯಾನಿಕ್ ಆಗ್ತಾ ಇರಲಿಲ್ಲ ಆ ತಾಯಿ. ತಕ್ಷಣ ಮನೆಯಲ್ಲಿ ಅಜ್ಜಿನೋ ಅಮ್ಮನೋ ತುಂಬ ಹಿರಿಯರು ಯಾರೋ ಇತ್ತು ಅಂದರೆ ಕೇಳೋರು, ಅವರು ಗದರ್ಕೊಳ್ಳೋರು, ಏ ಹೀಗಲ್ಲ ಹೀಗೆ ಮಾಡು ಹೀಗೆ ಮಾಡು, ಆಯಿತು ಅದೇ ಥರ ಫಾಲೋ ಮಾಡೋರು, ಆರೋಗ್ಯವಾಗಿರ್ತಾಯಿದ್ರು. ಅಥವಾ ಮಕ್ಕಳೇನೋ ತಿಂತಿರಲಿಲ್ಲ, ದೊಡ್ಡವ್ರು ಗದರ್ಸೋರು, ಏ ತಿಂದೇ ಇದ್ರೆ ಅವ್ನು ಗುಮ್ಮ ಕೊಟ್ಬಿಡ್ತೀನಿ, ತಿನ್ನಲೇಬೇಕು, ಒಂಥರ ಒಂಥರ ಕಮ್ಯಾಂಡಿಂಗಾಗಿ ಹೇಳುವಂತಹ ಒಂದು ಯಜಮಾನತ್ವ ಹಿಂದಿನ ಹಿರಿಯರಲ್ಲಿ ಇರ್ತಾಯಿತ್ತು. ಈಗೇನಾಗಿದೆ, ಎಲ್ಲ ಯೂನಿಟ್ ಲೈಫ್ಗಳು, ದೊಡ್ಡವರು ಇರೋದೇ ಇಲ್ಲ. ದೊಡ್ಡವ್ರನ್ನ ಬಿಟ್ಬಿಟ್ಟು ಎಲ್ಲ ಗಂಡ ಹೆಂಡತಿ ಮದುವೆ ಆಗಿ ಬೇರೆ ಬೇರೆ ಯೂನಿಟ್ಗಳಲ್ಲಿ ಕೆಲಸ ಮಾಡುವಾಗ ಮನೆಯಲ್ಲಿ ಹಿರಿಯರ ನಮಗೆ ಮಾತುಗಳೇ ಕೇಳಲ್ಲ. ಯಾವುದೋ ಒಂದು ಬ್ಲೇಡಲ್ಲಿ ಕಟ್ಟಾಯಿತು, ಒಂದು ಮಗು ಕೈ ಕಟ್ ಮಾಡ್ಕೋತು ಅಂತಂದರೆ ಜಸ್ಟ್ ಒಂದು ಸನ್ನಿವೇಶನ ಊಹೆ ಮಾಡ್ಕೊಳ್ಳಿ. ಒಂದು ಮಗು ಇರುತ್ತೆ, ಬೆರಳಲ್ಲಿ ಕಟ್ ಮಾಡ್ಕೋತಾನೆ. ತಾಯಿ ಕೂಡ ಚಿಕ್ಕ ವಯಸ್ಸಿನವಳು, ತಂದೆ ಕೂಡ ಚಿಕ್ಕ ವಯಸ್ಸಿನವಳು. ತಾಯಿಯ ಕಣ್ಣಲ್ಲಿ ಭಯ, ತಂದೆ ಕೈಕಾಲು ಆಡದಿದ್ದಂಥರ ಒದ್ದಾಡ್ತಾನೆ, ಕೂಗಾಡ್ತಾನೆ, ಟೆನ್ಷನ್ ಮಾಡ್ಕೋತಾನೆ, ತಕ್ಷಣ ಫೋನ್ ಮಾಡ್ತಾನೆ ಡಾಕ್ಟ್ರಿಗೆ. ಆದರೆ ಅದೇ ಜಾಗದಲ್ಲಿ ಒಬ್ಬ ಹಿರಿಯ ಇದ್ದಿದ್ರೆ ಏನಾಗ್ತಾಯಿತ್ತು, ತಕ್ಷಣವೇ ಓ ಇಷ್ಟೇನಾ, ಏನೂ ಆಗಲ್ಲ, ಹೋಗು, ತಣ್ಣ ತಣ್ಣೀರಲ್ಲಿ ಕೈ ತೊಳ್ಕೊ, ಒಂಚೂರು ಅರಿಶಿನ ಕುಂಕುಮನ ಹಾಕೋ, ಅಥವಾ ಒಂದು ಟೇಪ್ ಕೂಲಾಗಿ ಹೇಳ್ತಾ ಇದ್ದ. ಯಜಮಾನತ್ವ ಅಂತಂದರೆ ವಯಸ್ಸಿನಿಂದ ಬ ಬರೋದಂಥದ್ದಲ್ಲ ಗೆಳೆಯರೆ, ಅದು ಮಾನಸಿಕ ಸ್ಥಿತಿ. ಅಂದರೆ ಪ್ರತಿಯೊಂದನ್ನು ಅರಗಿಸಿಕೊಂಡು ನಮ್ಮ ಜ್ಞಾನವಂತರು ಅಂತ ಹೇಳ್ತೀವಲ್ಲ, ಬುದ್ಧಿವಂತತನದಿಂದ ಜ್ಞಾನವಂತ, ಜ್ಞಾನವಂತರಾಗಿ ಓ ಇಷ್ಟೇ ಅಲ್ವಾ, ಇದಕ್ಕೆ ಪಾಸಿಟಿವ್ ಬಿಹೇವ್ ಮಾಡಬೇಕು ಅಂತ ಹೇಳುವಂತಹ ಒಂದು ಸ್ವಭಾವ ಆವಾಗ ಬಂದಾಗ ಯಾವ ಕಾಯಿಲೆನೂ ಬರ್ತಿರಲಿಲ್ಲ ಮನೆಯಲ್ಲಿ. ಈಗೇನಾಗಿದೆ, ಒಬ್ರಿಗಿಂತ ಒಬ್ರಿಗೆ ಭಯ. ಆ ಭಯ ಅದು ಯಾವ್ದಕ್ಕೆ ಇವೆಲ್ಲ ಹೇಳ್ತಾ ಇದ್ದೇನೆ ಅಂದರೆ, ಧೈರ್ಯವೇ ಸರ್ವತ್ರ ಸಾಧನ. ಧೈರ್ಯದ ಆಪೋಸಿಟ್ ಏನು ಅಂದರೆ ಭಯ. ಪ್ರಪ್ ಪ್ರತಿಯೊಬ್ಬರಲ್ಲೂ ಕೂಡ ಭಯ ಇದೆ. ಇವತ್ತಿನ ಮೀಡಿಯಾ ಇರ್ಬೋದು, ಪೇಪರ್ ಇರ್ಬೋದು, ಎಲ್ಲೇ ನೋಡಿ, ಓ ಇದು ರ ಯಾವುದೋ ಒಂದು ವೈರಸ್ಸು ರಣ ಕೇಕೆ ಆಗ್ತಾ ಇದೆ, ಮರಣ ಮೃದಂಗ, ಈ ಪದಗಳು ಈ ಥರ ಒಂದು ಮೀಡಿಯಾದಲ್ಲಿ ಎಲ್ಲ ಕಡೆ ಬಂದು ಬಂದು ಏನಾಗ್ತಾ ಇದೆ, ಮನುಷ್ಯನಿಗೆ ಪ್ರತಿಯೊಂದರಲ್ಲೂ ಭಯ ಭಯ ಭಯ. ಕೆಚ್ಚೆದೆಯ ಬಂಟರನ್ನೇ ನಾವು ನೋಡ್ತಾ ಇಲ್ಲ. ಕೆಲವನ್ನು ಕೇಳ್ತೀವಿ, ಹಿಂದಿನ ಕಾಲದ ರಾಜ ಮಹಾರಾಜರು, ಕೆಚ್ಚೆದೆಯ ಕಲಿಗಳು, ಆ ಪದಗಳು ಕೇಳಿದ್ರೆ ನಮಗೆ ಒಂಥರ ರೋಮಾಂಚನ ಆಗುತ್ತೆ. ಇವತ್ತು ನಮ್ಮ ಸಮಾಜಕ್ಕೆ ಬೇಕಾಗಿರೋದು ಆ ಥರ ಧೈರ್ಯ ಕೊಡುವಂತಹ ಒಂದು ವ್ಯಕ್ತಿಗಳು, ಅಂದರೆ ಯಜಮಾನ ಸ್ವಭಾವ ಅಂತ ಹೇಳ್ತೀವಲ್ಲ ಅದು. ಮನೆಯಲ್ಲಿ ಯಜಮಾನರೇ ಇಲ್ಲ ಅಂತಂದರೆ ಯಜಮಾನರನ್ನ ಕರ್ಕೊಂಬರ್ಬೇಕು ಅಂತಲ್ಲ, ಮನುಷ್ಯ ಮನೆಯಲ್ಲಿರುವಂತಹ ವ್ಯಕ್ತಿಗಳೇ ಯಜಮಾನನ ಥರ ಬಿಹೇವ್ ಮಾಡಬೇಕು. ಒಂದು ಮಗು ಬರ್ತಾ ಇರುತ್ತೆ, ಬಿದ್ದುಬಿಡುತ್ತೆ. ನಾವೇನು ಮಾಡ್ತೀವಿ, ತಂದೆ ತಾಯಿಗಳು ಚಿಕ್ಕ ವಯಸ್ಸಲ್ಲಿ ಆಗ್ತಾನೆ ಮಗು ಆಗಿರುತ್ತೆ, ಅವರು ಕೂಡ ಪ್ರಪಂಚಕ್ಕೆ ಜ್ಞಾನ ಇರಲ್ಲ, ಯಜಮಾನತ್ವ ಗುಣ ಇರೋದಿಲ್ಲ. ಅವ್ರೇನು ಮಾಡ್ತಾರೆ, ಮೊದಲೇ ಬಿದ್ದು ಮಗು ಕಾಲು ಪೆಟ್ಟಾಗಿರುತ್ತೆ, ಒಂದು ರೀತಿಯ ಟೆನ್ಷನ್ನಲ್ಲಿರುತ್ತೆ. ಈ ಅಪ್ಪ ಅಮ್ಮ ಅವ್ರಿಗೂ ಟೆನ್ಷನ್ ಆಗಿಬಿಟ್ಟು ಬಡ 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 ಮಗು ಹೊಡೆದ್ಬಿಡ್ತಾರೆ. ಏನಾಯ್ತು ಅಲ್ಲಿಗೆ, ಮಗುವಿಗೆ ಆ ಒಂದು ಚಿಕ್ಕ ವಯಸ್ಸಿನಲ್ಲಿ ಆದಂತಹ ಈ ಘಟನೆ ಸಾಯುವವರೆಗೆ ಅದರಲ್ಲಿ ಮೈಂಡಲ್ಲಿ ರೆಕಾರ್ಡ್ ಆಗಿರುತ್ತೆ ಬಂಧುಗಳೇ. ಮನಸ್ಸು ಅನ್ನೋದು ಅಷ್ಟು ಸೂಕ್ಷ್ಮ. ಚಿಕ್ಕ ವಯಸ್ಸಿನಲ್ಲಿ ಆ ಒಂದು ಘಟನೆ ನಡೆದಾಗ ಅದನ್ನು ಯಾವ ರೀತಿ ಎದುರಿಸಬೇಕು ಅನ್ನೋದು ಗೊತ್ತಿರಲ್ಲ ಆ ಮಗುಗೆ. ತಂದೆ ತಾಯಿಗಳು ಪಟಪಟ ಬಡಿತಾರೆ, ಅದು ಅವ್ರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರೆಕಾರ್ಡ್ ಆಗಿರುತ್ತೆ. ಇದು ನಾಳೆ ಅವನು ದೊಡ್ಡವನಾಗಿ ಅವನ ಮಕ್ಕಳಾದರೂ ಕೂಡ ಅದು ಅವನ ಮೈಂಡಲ್ಲಿ ಅದೇ ಥರ ಬಿಹೇವ್ ಆಗ್ತಾ ಇರುತ್ತೆ. ಹೀಗಾಗಿ ಟೆನ್ಷನ್ ಟೆನ್ಷನ್ನಿಂದ ಟೆನ್ಷನ್ ಹುಟ್ಟಿ ಟೆನ್ಷನ್ ಬೆಳೆದು ಮತ್ತೊಬ್ಬರಿಗೆ ಟೆನ್ಷನನ್ನು ನಾವು ಹಂಚ್ತಾ ಇದ್ದೀವಿ ಬ ಬಂಧುಗಳೇ. ನಾವು ಮಾಡಬೇಕಾಗಿದ್ದೇನು? ಆ ಟೆನ್ಷನ್ ಅಂತ ಬರೋದಕ್ಕೆ ಕಾರಣ ಭಯ. ಭಯವನ್ನು ಬಿಟ್ಟು ಧೈರ್ಯವನ್ನು ಮಾಡಬೇಕು. ಒಂದು ಮಗು ಬಿತ್ತ, ನಾವು ಕೂಲಾಗಿ ನಾವು ಕೂಲಾಗಿರಬೇಕು, ಮಗು ಅಲ್ಲ. ಬಿದ್ಯಾ ಪರವಾಗಿಲ್ಲ ಎದ್ದೇಳು, ಕೂಲಾಗಿ ಹೇಳಬೇಕು. ನಾವು ಎಷ್ಟು ದೃಢವಾಗಿ ನಾವು ಹೇಳ್ತೀವೋ ಮನಸ್ಸು ಆ ಮಗುವಿನ ಮನಸ್ಸಿನಲ್ಲಿ ಅದು ರೆಕಾರ್ಡ್ ಆಗುತ್ತೆ. ಹೇಗೆ ಏನು ರೆಕಾರ್ಡ್ ಆಗುತ್ತೆ? ಓ, ಬಿದ್ದಾಗ ನಾವು ಹೇಳಬೇಕು ಅಷ್ಟೇ. ಅವಾಗೇನು ಜೀವನದಲ್ಲಿ ಅವನು ಯಾವುದೇ ಒಂದು ಸ್ತರದಲ್ಲಿರ್ಬೋದು, ಕಾಲೇಜಲ್ಲಿರ್ಬೋದು, ಸ್ಕೂಲಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಎಲ್ಲರೂ ಅವ್ನು ಬಿದ್ದಾಗ ಅದು ಅವನ ಜೀವನದಲ್ಲಿ ಕೆಳಗೆ ಬಂದಾಗ ಅವನಿಗೆ ಅವ್ನ ಗುರು ಸಿಗುತ್ತೆ ಅವನಿಗೆ, ಓ ನಾನು ಈ ಥರ ಮೇಲೆ ಏಳಬೇಕು ಅಂತಂದ್ಬಿಟ್ಟು. ಅಂದರೆ ಎಲ್ಲ ಏನು ಹೇಳುತ್ತೆ ಅಂತಂದರೆ ಮನಸ್ಸೇ ಪ್ರಾಧಾನ್ಯ. ಮನಸ್ಸಿಗೆ ಧೈರ್ಯ ಇದ್ದರೆ ನಾವು ಜೀವನದಲ್ಲಿ ಏನು ಬೇಕಾದ್ರೂ ಸಾಧಬಹುದು. ಹಾಗಾದರೆ ಪೆಂಡಲಮ್ಗೂ ಮನಸ್ಸಿಗೂ ಏನು ಸಮಾಧ ಕನೆಕ್ಷನ್ ಅಂತಂದರೆ ಬಹಳ ಕನೆಕ್ಷನ್ ಇದೆ. ನಾನು ಆವಾಗಲೇ ಹೇಳಿದೆ, ಈ ಪೆಂಡಲಮಿನ ಮೂಲಭೂತ ಗುಣನೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ರೆಕಾರ್ಡ್ ಮಾಡಿ ನಮಗೆ ತೋರಿಸೋದು. ಹಾಗೆ ಮನಸ್ಸಿನಲ್ಲಿಟ್ಕೊಂಡು ಕಲ್ಪನೆ ಮಾಡ್ಕೊಂಬಿಟ್ಟು ನಾವು ಇಮ್ಯಾಜಿನ್ ಮಾಡ್ಕೊಂಬಿಟ್ಟು ಆ ಮನೆಯ ಆ ಒಂದು ಶಕ್ತಿ ತೋರಿಸು, ಆ ಮನುಷ್ಯನ ಔರ ತೋರಿಸು, ಅಥವಾ ಕಾಯಿಲೆ ತೋರಿಸು, ಅಥವಾ ಗುಣ ಆಗಿದೆಯಾ ತೋರಿಸು ಅಂತಂದರೂ ಕೂಡ ಅದನ್ನು ನಮಗೆ ಅದು ಸ್ಪಂದನೆ ಕೊಡುತ್ತೆ. ಅದರಿಂದ ನಾವು ಹೀಲ್ ಕೂಡ ಮಾಡ್ಬೋದು, ಪ್ರತಿಯೊಂದು ಮಾಡ್ಬೋದು. ಬರೀ ಪೆಂಡಲಮಿನ ಬರೀ ಉಪಯೋಗಗಳನ್ನು ಮಾತ್ರ ನಾನು ನಿಮ್ಗೆ ಹೇಳ್ತಾ ಬಂದೆ. ಮುಂದಿನ ಸಂಚಿಕೆಗಳಲ್ಲಿ ಅದು ಹೇಗೆ ವರ್ಕ್ ಆಗುತ್ತೆ, ಜೊತೆಗೆ ವೈಜ್ಞಾನಿಕ ಹಿನ್ನೆಲೆ ಏನು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಒಂದು ಉಪಯೋಗ ಇದೆ, ಬಹಳ ಇಂಪಾರ್ಟೆಂಟು. ಇದರಿಂದ ಏನು ಬೇಕಾದ್ರೂ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಹೇಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ನಮಗೆ ಎಲ್ಲವನ್ನೂ ಕೊಡ್ತಾ ಇದೆಯೋ ಹಾಗೆ ಈ ಪೆಂಡಲಮಲ್ಲೂ ಕೂಡ ನಾವು ಪ್ರತಿಯೊಂದನ್ನು ಕೂಡ ಮಾಡ್ಬೋದು. ಕೇಳ್ಬೋದು, ಹಾಗಾದ್ರೆ ಒಂದು ಪೆಂಡಲಮ್ ಇಟ್ಕೊಂಡು ಕೆಲವ್ರು ಹೇಳ್ತಾರೆ, ಇಲ್ಲ ನಾವು ಯಾರೋ ಕಾರ್ಯಕ್ರಮ ಕೊಟ್ಟಾಗ ಮಾನವ ಸಹ ಫೋನ್ ಮಾಡಿಬಿಟ್ಟು ಹಾಗೆ ನಮಗೊಂದು ಪೆಂಡಲಮ್ ಕಳಿಸ್ಕೊಟ್ಬಿಡಿ ಪಾರ್ಸಲಲ್ಲಿ, ನಾನು ನಾಳೆಯಿಂದ ಮಾಡಿಬಿಡ್ತೀನಿ. ಬಂಧುಗಳೇ, ಒಂದು ಹೇಳ್ತೀನಿ ನಿಮಗೆ, ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿದ ಬೆಳ್ಳಿ ಮತ್ತು ಚಿನ್ನದ ಎರಕ ಹಾಕಿರುವಂತಹ ಒಂದು ವೀಣೆಯನ್ನು ನಾನು ನಿಮಗೆ ಫ್ರೀಯಾಗಿ ಗಿಫ್ಟ್ ಕೊಡ್ತೀನಿ. ಕೊಟ್ಬಿಟ್ಟು ಒಂದು ಯಾವುದೋ ಒಂದು ಹಂಸಧ್ವನಿ ರಾಗವನ್ನು ನುಡಿಸು ಅಂತಂತಂದರೆ ಸಾಧ್ಯನಾ ಹೇಳಿ? ಸಾಧ್ಯ ಇಲ್ಲ. ನಾನು ನಿಮಗೆ ಫ್ರೀಯಾಗಿ ಇಪ್ಪತ್ತು ಇಪ್ಪತ್ತೈದು ಸಾವಿರದ ಒಂದು ವೀಣೆ ಕೊಟ್ಟರೂ ಕೂಡ ನೀವು ಅದನ್ನು ಶ್ರುತಿ ಮಾಡಿ ಆ ಒಂದು ಸಂಗೀ ಸಂಗೀತ ಜ್ಞಾನವನ್ನು ಬೆಳೆಸ್ಕೊಂಡು ಅಭ್ಯಾಸ ಮಾಡಿ ಸರಿಗಮ ಪದಾನಿಸಾಯಿಂದ ಕಲಿತು ಒಂದು ರಾಗದ ಹಂತಕ್ಕೆ ಬಂದಾಗ ಮಾತ್ರ ನೀವು ಒಂದು ಕೀರ್ತನೆಯನ್ನು ನುಡಿಸಬಹುದು. ಅದು ಎಷ್ಟು ಸಹಜವೋ ಈ ಪೆಂಡಲಮ್ ವ್ಯವಹಾರ ಕೂಡ ಅಷ್ಟೇ ಸಹಜ. ನೀವು ಅದನ್ನು ಕಲಿತು ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ನೀವು ಜೀವನದಲ್ಲಿ ಅಳವಡಿಸಿಕೊಂಡಾಗ ನೀವೇ ಒಂದು ಕೀರ್ತನೆಯನ್ನು ನುಡಿಸುವ ವಿದ್ವಾಂಸರಿಗಿಂತ ದೊಡ್ಡ ವಿದ್ವಾಂಸರಾಗಬಲ್ರಿ. ಸಂಗೀತ ಬರೀ ಕೆಲವೇ ಜನಕ್ಕೆ ಬೇಕಾಗ್ಬೋದು, ಆದರೆ ಈ ಪೆಂಡಲಮ್ಮು ಪ್ರತಿಯೊಬ್ಬರಿಗೂ ಪ್ರತಿ ಕ್ಷಣದಲ್ಲೂ ಕೂಡ ನಿಮ್ಮ ಜೀವನದಲ್ಲಿ ಬೇಕಾಗತ್ತೆ. ಅದಕ್ಕೆ ಒಂದು ಪದಗಳು ಕೂಡ ಹೇಳ್ತೀವಿ, ಪಾಕೆಟ್ ಪೆಂಡಲಮ್ ಅಂತ. ಹಿಂದೆ ಒಬ್ಬರಿದ್ದರು, ರಾಜಶೇಖರ್ ಬೂಸ್ನವ್ರ ಮಠ ಅಂತ ಅವರ ಒಂದು ಕಲ್ಪನೆಯ ಕೂಸು ಇದು ಪಾಕೆಟ್ ಪೆಂಡಲಮ್ ಅಂತ ಅಂದ್ಬಿಟ್ಟು ಸಾಕಷ್ಟು ಪುಸ್ತಕಗಳು ನಮ್ಮ ಲೈಬ್ರರಿಗಳಲ್ಲಿ ಅವೈಲಬಿಲಿಟಿ ಇದೆ. ಅದು ನಾನು ಕೂಡ ಅದರ ಬಗ್ಗೆ ಒಂದು ಬುಕ್ಕನ್ನ ಪಬ್ಲಿಷ್ ಮಾಡಿದ್ದೀನಿ, ಪೆಂಡಲಮ್ ಒಂದು ಮಾಯಾದೀಪ ಅಂತ ಅಂದ್ಬಿಟ್ಟು. ಅದನ್ನು ಉಪಯೋಗ ಮಾಡ್ಕೊಳ್ಳಿ ನೀವು. ಸ್ವಪ್ನ ಬುಕ್ಗಳು ಎಲ್ಲ ಕಡೆ ಸಿಗ್ತಾ ಇದೆ ಬುಕ್ಗಳನ್ನು. ನೀವು ಯಾವಾಗ ಒಂದು ವಿಷಯವನ್ನು ಮನಸ್ಸಿಟ್ಟು ಮೈಂಡ್ಫುಲ್ನೆಸ್ಸಿಂದ ಕಲಿತೀರೋ ಖಂಡಿತ ಅದು ನಿಮಗೆ ಪ್ರತಿಫಲ ಕೊಟ್ಟೇ ಕೊಡುತ್ತೆ. ಕೊಡದೇ ಇರುವಂತಹ ವಿದ್ಯೆ ಯಾವುದೂ ಇಲ್ಲ. ಒಂದು ಗಾದೆ ಇದೆ, ನಂಬಿದ್ರೆ ದೇವ್ರನಾರು ನಂಬೋ, ಇಲ್ಲ ದೆವ್ವನಾರು ನಂಬೋ ಅಂತ. ಒಟ್ಟು ನಂಬಿಕೆ ಬೇಕು ಮನುಷ್ಯನಿಗೆ. ನಂಬಿಕೆ ಇಲ್ಲದೆ ಇದ್ದಾಗ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಇಡೀ ದೊಡ್ಡ ಬ್ರಹ್ಮಾಂಡದಲ್ಲಿ ಮನುಷ್ಯನ ಮನಸ್ಸು ಒಂದು ಅಗಾಧವಾದಂತಹ ಒಂದು ವಿದ್ಯಾಲಯ. ಆ ಮನಸ್ಸನ್ನು ಅರ್ಥ ಮಾಡ್ಕೊಂಡಿರೋರು ಕಡಿಮೆ. ಅದನ್ನು ಮಾಡ್ತಾ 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 ಹೋಗ್ತಾ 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 ನಮಗೆ ಪ್ರತಿ ಕ್ಷಣವೂ ಕೂಡ ಮಿರಾಕಲ್ ಮಿರಾಕಲ್ಗಳಾಗತ್ತೆ. ಸಾಧನೆ ಮಾಡ್ಬೋದು. ಜೀವನದಲ್ಲಿ ಜಿಗುಪ್ಸೆ ಅನ್ನೋದೇ ಇರೋದಿಲ್ಲ ಕಂಪ್ಲೀಟು. ಎಷ್ಟೋ ಜನ ಗೊತ್ತಿಲ್ಲದೆ ಆತ್ಮಹತ್ಯೆಗಳು ಮಾಡ್ಕೋತಾರೆ, ಎಲ್ಲ ಮಾಡ್ತಾರೆ, ಬೇಕಿಲ್ಲ. ಯಾಕಂದ್ರೆ ಇಷ್ಟೊಂದು ರಸವತ್ತಾಗಿರುವಂತಹ ಮಿರಾಕಲ್ ಇರುವಂತಹ ಪ್ರಪಂಚ ಎಷ್ಟು ತನ್ನ ಗರ್ಭದಲ್ಲಿ ಅಡ್ಕೊಂಡಿದೆ ವಿಷಯಗಳನ್ನು ಒಂದೊಂದಾಗ ಹೊರದೆ ತೆಗೆದು ತೆಗೆದು ತೋರಿಸ್ತೀನಿ. ನಾನೊಬ್ಬ ಒಂದು ಸಣ್ಣ ಕಣ ಅಷ್ಟೇ, ನನಗೆ ಇಷ್ಟು ಗೊತ್ತಿರಬೇಕಾದ್ರೆ ಇನ್ನೂ ಪ್ರಪಂಚದಲ್ಲಿರುವಂತಹ ನನ್ನಂಥ ಎಷ್ಟೋ ವಿದ್ಯೆ ಕಲ್ತಿರುವಂತಹ ಜನಸಾಮಾನ್ಯರಿಗೆ ಎಷ್ಟು ವಿದ್ಯೆ ಗೊತ್ತಿರ್ಬೋದು ನೋಡಿ. ಹಾಗಾಗಿ ಇಂತಹ ಚಾನೆಲ್ಗಳನ್ನು ನೋಡಿ, ಬಸವ ಟಿ ವಿಯಲ್ಲಿರ್ಬೋದು, ಮತ್ತೊಂದಿರ್ಬೋದು, ಆರೋಗ್ಯ ಆಧ್ಯಾತ್ಮಗಳನ್ನು ನೋಡಿ, ಬರೀ ನೆಗೆಟಿವ್ ಸೈಡನ್ನೇ ತರ್ಕ ಮಾಡ್ತಾ ಹೋಗ್ಬಿಡಿ. ಅದರಲ್ಲಿ ಏನು ಒಳಸತ್ವ ಇದೆ, ಅದರೊಳಗೆ ಏನು ನಡೀತಾ ಇದೆ, ಅದನ್ನು ನೀವು ನೋಡಿದಾಗ, ಈ ಒಂದು ಪ್ರಕೃತಿಯ ಒಳಹೊಕ್ಕು ನೋಡಿದಾಗ ನಿಮಗೇನಾಗುತ್ತೆ, ಪ್ರಕೃತಿನಲ್ಲಿ ಏನು ಸೋಜಿಗ ತುಂಬಿದೆ ಹೇಳ್ತೀವಲ್ಲ, ಇಷ್ಟು ಸೋಜಿಗ ತುಂಬಿರುವಂತಹ ಪ್ರಕೃತಿಯನ್ನು ನಾವು ಎಂಜಾಯ್ ಮಾಡೋದು ಬಿಟ್ಬಿಟ್ಟು ನಾವು ಜೀವನ ಕೊನೆ ಮಾಡ್ಕೋಬಾರ್ದು. ಅಷ್ಟು ಸುಂದರವಾಗಿದೆ ಈ ಒಂದು ಪ್ರಕೃತಿ, ಈ ಒಂದು ನೇಚರ್ ಅಂತ ಏನು ಹೇಳ್ತೀವಲ್ಲ ಅದು. ಆದ್ದರಿಂದ ಮುಂದಿನ ಸಂಚಿಕೆಯಲ್ಲಿ ಈ ಪೆಂಡಲಮ್ ಬಗ್ಗೆ, ಅದರ ರಚನೆ ಹೇಗೆ ಹಾಗೂ ಅದರ ಉಪಯೋಗ ಹೇಗೆ, ಅದನ್ನು ವೈಜ್ಞಾನಿಕ ಹಿನ್ನೆಲೆಯನ್ನು ಬರೀ ಸಂಕ್ಷಿಪ್ತವಾಗಿ, ಪೂರ್ಣವಾಗಿ ನಾವು ಇದರಲ್ಲಿ ಹೇಳೋಕ್ಕಾಗೋದಿಲ್ಲ, ನಿಮ್ಗೆ ಅದು ಹೇಳ್ಕೊಡ್ತೀನಿ. ಇದರಿಂದ ಟ್ರೀಟ್ಮೆಂಟ್ಗಳು ಕೂಡ ಮಾಡ್ತಾಯಿದ್ದೀನಿ, ಕೂಡ ಮಾಡ್ಬೋದು. ನನ್ನ ಕ್ಲಿನಿಕಲ್ಲಿ ಕೂಡ ಅದನ್ನು ಮಾಡ್ತಾಯಿದ್ದೀನಿ. ಇಂತಹ ವಿಷಯಗಳನ್ನು ಕೇಳೋಕ್ಕೆ ಕಲಿಯೋಕ್ಕೆ ಆಸಕ್ತಿ ಖಂಡಿತ ನಿಮಗೆಲ್ರಿಗೂ ಇದೆ ಅಂತ ನನಗೆ ಗೊತ್ತು. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಶರಣು ಶರಣಾರ್ಥಿ.